Vijayapura ಹೋಬಳಿ ಗೊಡ್ಲುಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿನ ನಿವೇಶನ ರಹಿತರಿಗಾಗಿ ನಿವೇಶನಗಳನ್ನು ಹಂಚಿಕೆ ಮಾಡುವ ಸಲುವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಂ ಮುರಳೀಧರ್ ಅವರ ಅಧ್ಯಕ್ಷತೆಯಲ್ಲಿ ವಿಶೇಷ ಗ್ರಾಮಸಭೆ ನಡೆಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಂ ಮುರಳೀಧರ್ ಅವರು ಗ್ರಾಮಸಭೆಯನ್ನು ಉದ್ಘಾಟನೆ ಮಾಡಿದರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆರ್ ಜಿ ಸೌಮ್ಯ ಅವರು ನಿವೇಶನ ರಹಿತ ಫಲಾನುಭವಿಗಳನ್ನು ಗುರುತಿಸಲು ಸರ್ಕಾರದಿಂದ ನೀಡಿರುವ ನಿಬಂಧನೆಗಳನ್ನು ಓದಿ ಹೇಳಿದರು. ನಿವೇಶನಗಳಿಗಾಗಿ ಅರ್ಜಿಗಳು ಸಲ್ಲಿಸಿರುವ ಫಲಾನುಭವಿಗಳ ಪಟ್ಟಿಯನ್ನು ಸಭೆಯಲ್ಲಿ ಓದಿದರು. ಸಿಎನ್ ಹೊಸೂರು ಗ್ರಾಮದಲ್ಲಿ ನಿವೇಶನಗಳಿಗಾಗಿ ಮಂಜೂರಾಗಿರುವ ನಾಲ್ಕು ಎಕರೆ ಹದಿಮೂರು ಗುಂಟೆ ಜಮೀನಿನಲ್ಲಿ ನಮ್ಮ ಗ್ರಾಮದವರಿಗೆ ಮಾತ್ರವೇ ಮೀಸಲಿಡಬೇಕು, ನಮ್ಮ ಗ್ರಾಮದವರನ್ನು ಹೊರತುಪಡಿಸಿ ಬೇರೆ ಗ್ರಾಮಸ್ಥರಿಗೆ ಕೊಡಬಾರದು. ನಮ್ಮ ಗ್ರಾಮಸ್ಥರಿಗೆ ನಿವೇಶನಗಳು ಹಂಚಿಕೆ ಮಾಡಿದ ನಂತರ ಉಳಿದ ಭೂಮಿಯನ್ನು ಸಮುದಾಯ ಭವನ, ಗ್ರಂಥಾಲಯ, ಆಸ್ಪತ್ರೆ ಸೇರಿದಂತೆ ಅಭಿವೃದ್ಧಿ ಕೆಲಸಗಳಿಗಾಗಿ ಮೀಸಲಿಡಬೇಕು. ಒಂದು ವೇಳೆ ಬೇರೆ ಊರುಗಳ ಫಲಾನುಭವಿಗಳಿಗೆ ವಿತರಣೆ ಮಾಡಬೇಕೆಂದರೆ ಯಾವ ಗ್ರಾಮದಲ್ಲಿ ಹೆಚ್ಚು ಜಮೀನು ಲಭ್ಯವಿದೆಯೋ ಆ ಗ್ರಾಮದಲ್ಲಿ ಕೊಡಿ ಎಂದು ಗ್ರಾಮಸ್ಥರು ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಗ್ರಾಮಸ್ಥರನ್ನು ಸಮಾಧಾನಪಡಿಸಿದ ಅಧ್ಯಕ್ಷರಾದ ಎಂ ಮುರಳೀಧರ್ ಅವರು ನಿವೇಶನ ರಹಿತರಿಂದ ಅರ್ಜಿಗಳನ್ನು ಪಡೆದು ಪರಿಶೀಲನೆ ನಡೆಸಿದ ನಂತರ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತದೆ. ಸರ್ಕಾರ ಜಾರಿಗೊಳಿಸುತ್ತಿರುವ ಒಂದು ಉತ್ತಮವಾದ ಯೋಜನೆಯನ್ನು ಸದುಪಯೋಗ ಮಾಡಿಕೊಳ್ಳಿ, ಆರಂಭದಲ್ಲೇ ಗೊಂದಲ ಮಾಡಿಕೊಂಡು ಪುನಃ ಯೋಜನೆ ನೆನೆಗುದಿಗೆ ಬೀಳದಂತೆ ಎಚ್ಚರಿಕೆ ವಹಿಸಬೇಕು ಎಂದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ರತ್ನಮ್ಮ, ನೋಡಲ್ ಅಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಎಂ ಜಗದೀಶ್, ಸದಸ್ಯರಾದ ಭಾಗ್ಯಲಕ್ಷ್ಮಿ, ಆನಂದಮ್ಮ, ಮುರಳಿಮೋಹನ್, ಹರೀಶ್, ಪದ್ಮಮ್ಮ, ಕೋಮಲಮ್ಮ, ಮುನಿ ಅಂಜಿನಪ್ಪ, ಜಯಮ್ಮ, ಲಾವಣ್ಯ, ಸುರೇಶ್, ಮುನಿಯಪ್ಪ, ಕೃಷ್ಣಮೂರ್ತಿ, ಮುನಿಲಕ್ಷ್ಮಮ್ಮ, ರಾಜಣ್ಣ, ಮುಖಂಡರಾದ ಗೋವಿಂದಪ್ಪ, ಜೆಡಿಎಸ್ ಹೋಬಳಿ ಅಧ್ಯಕ್ಷಪುರ ಕೃಷ್ಣಪ್ಪ, ಕರ್ನಾಟಕ ದಲಿತ ಜನಸೇನೆ ರಾಜ್ಯಾಧ್ಯಕ್ಷ ಟಿ ಭರತ್, ಅಮರೇಂದ್ರ, ಭಟ್ರೇನಹಳ್ಳಿ ನಾರಾಯಣಪ್ಪ, ಮುನಿಕೃಷ್ಣಪ್ಪ ಮುಂತಾದವರು ಹಾಜರಿದ್ದರು. M Muninarayana, S P M news, Vijayapura.
ಎಲ್ಲ ಕೂಡ ಈ ನಮ್ಮ ಪರಿಶಿಷ್ಟ ಜಾತಿಯವರು ಏನಿದ್ರು ಅದನ್ನ ಉಪಯೋಗ ಬಂದಿರೋದು. ಮೂವತ್ತು ವರ್ಷದಿಂದ ಅದನ್ನ ಕಾಪಾಡ್ಕೊಂಡು ಬಂದಿದ್ದೀವಿ. ಐದು ವರ್ಷದಿಂದ ಅದರಲ್ಲಿ ನಿವೇಶನ ಬೇಕಂತ ಹೇಳ್ಬಿಟ್ಟು ಡಿ ಸಿ, ಎ ಸಿ, ತಹಸೀಲ್ದಾರ್, ಗ್ರಾಮ ಪಂಚಾಯತ್ ಕೂಡ ಎರಡು ಗ್ರಾಮ ಸಭೆಯಲ್ಲಿ ನಾವು ಲೆಟರ್ ಕೂಡ ಕೊಟ್ಟಿದ್ದೀವಿ ಲೆಟರ್ ಕೂಡ ಕೊಟ್ಟಿದ್ದೀವಿ. ಅದ್ರಲ್ಲಿ ಟೋಟಲ್ ಆಗಿರೋದು ಹದಿನಾಲ್ಕು ಎಕರೆ ಚಿಲ್ಲರೆ ಇರೋ ಇರೋದು. ಅದ್ರಲ್ಲಿ ನಾಲ್ಕು ಎಕರೆ ಬೇರೆಯವ್ರಿಗೆ ಸ್ಯಾಂಕ್ಷನ್ ಆಗಿದೆ. ಇನ್ನು ಒಂಬತ್ತು ಎಕರೆ ಇರಬೇಕು. ಒಂಬತ್ತು ಎಕರೆಯಲ್ಲಿ ಎರಡು ಎಕರೆ ಗೌರ್ಮೆಂಟ್ ಉಳಿಸ್ಕೊಂಡು, ಎರಡು ಎಕರೆ ಕೆ ಬಿ ಮಾಡ್ಕೊಂಡು, ಎರಡು ಎಕರೆ ಚಿಲ್ಲರೆ, ನಾಲ್ಕು ಎಕರೆ ಚಿಲ್ಲರೆ ನಿವೇಶನ ಕೊಟ್ಟವ್ರೆ ಸರ್. ಇದಕ್ಕೂ ಮುಂಚೆ ನಾವು ಎಷ್ಟು ಹೋರಾಟ ಮಾಡಿದ್ವಿ. ನಾವು ಹೋರಾಟ ಮಾಡಿ ಡಿ ಸಿ ಕಡೆಯಿಂದ ಅಪ್ರೂವಲ್ ಬಂದ್ಮೇಲೆ ನಾವು ಹೋ- ಹೋರಾಡಿ ಬೇರೆಯವ್ರ ಹತ್ರ ವಿರುದ್ಧತ್ವ ಕಟ್ಕೊಂಡು ಅವ್ರು ನಮ್ಮನ್ನ ಹೆಂಗಾದ್ರೆ ಹೆಂಗ್ ಬೈದು ಅವ್ರಿಗೆ ನಾವು ಈ ತರ ಜೆ ಸಿ ಬಿ ತಂದು ಮಣ್ಣೆಟ್ಸ್ಬೇಕಾದ್ರೆ ನಾವು ಡೈರೆಕ್ಟ್ ಕೊಯ್ದಾಕ ಹೋಗ್ಬಿಟ್ಟು ನಮ್ಗೆ ಅವ್ರ ಜಗಳ ಆಗ್ಬಿಟ್ಟು ನಾವು ಇಷ್ಟೊಂದು ಹೋರಾಟ ಮಾಡಿದ್ರೆ ನೀವು ಆ ನಾಲ್ಕು ಎಕರೆಗೆ ಇಷ್ಟು ಊರು ತಂದು ಕ- ಇದ್ ಮಾಡ್ತಿರಲ್ಲ, ಇದು ಯಾವ ರೀತಿ ನ್ಯಾಯ ಸರ್ ಇದು?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರಮ್ಮ.
ಒಬ್ಬೊಬ್ರ ಆದ್ಮೇಲೆ ಒಬ್ಬೊಬ್ರು ಹೇಳ್ರಿ.
ಇರಿ, ಒಬ್ರ ಕೇಳಲಿ, ಒಬ್ಬೊಬ್ರ ಕೇಳ್ರಿ.
ಮಾತ್ರ ಜಿಲ್ಲಾ ಪಂಚಾಯತು ಸಿ ಇ ಒ ನಿಮ್ಮ ಹೋರಾಟ ಸ್ಥಳೀಯವಾಗಿ ಮಾಡಿದ್ರಿಂದ ಉಳಿದಿದೆ, ಅದರಲ್ಲಿ ಎರಡು ಮಾತಿಲ್ಲ. ನಾನು ಪತ್ರಿಕೆಗಳೆಲ್ಲ ನೋಡಿದ್ದೀನಿ, ನಮ್ಗೆ ಗೊತ್ತಿರೋದು, ಯಾಕಂದ್ರೆ ನಾನು ಇದೇ ಪಂಚಾಯತ್ ಇರೋದ್ರಿಂದ ಗೊತ್ತಿರೋದು. ಆ, ಮೊದಲಿಗೆ ನಮಸ್ಕಾರ. ಇವತ್ತು ನಮ್ಮ ಗುಡ್ಲುಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಿ ಎನ್ ಹೊಸೂರು ಗ್ರಾಮದಲ್ಲಿ ಏನು ನಿವೇಶನ ರಹಿತರಿಗೆ ನಿವೇಶನಗಳನ್ನು ಹಂಚಬೇಕಂತ ಒಂದು ಸರ್ಕಾರದ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅನುಗುಣವಾಗಿ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ಸರ್ಕಾರ ಆದೇಶದಂತೆ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಒಂದು ಗ್ರಾಮ ಸಭೆಯನ್ನು ಕಂಡಕ್ಟ್ ಮಾಡಿದರು. ಅದರ ಮೂಲ ಉದ್ದೇಶ ಸಿಂಗಲ್ ಆನ್ಲೈನ್ ಅಜೆಂಡಾ ನಿವೇಶನಗಳ ಹಂಚೋ ಒಂದು ಪ್ರಕ್ರಿಯೆ. ಈಗಾಗಲೇ ನಮ್ಮ ಗ್ರಾಮ ಪಂಚಾಯಿತಿಯ ಈ ಒಂದು ಸಿ ಎನ್ ಹೊಸೂರಲ್ಲಿ ಏನು ನಾಲ್ಕು ಎಕರೆ ಹದಿಮೂರು ಗುಂಟೆ ಜಾಗ ಸರ್ವೆ ನಂಬರ್ ಎರಡರಲ್ಲಿ ಸರ್ಕಾರ ಮೀಸಲಿಟ್ಟು ಆಶ್ರಯ ಯೋಜನೆಯಲ್ಲಿ ಮನೆಗಳು ಕೊಡಬೇಕಂತ ತೀರ್ಮಾನ ಮಾಡಿದ್ದಾರೆ ಸೈಟ್ಗಳನ್ನ. ಅದರ ಒಂದು ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಸುತ್ತಮುತ್ತ ಗ್ರಾಮಗಳಲ್ಲಿ ಭಾಗವಹಿಸಿ ವಿಶೇಷವಾಗಿ ನಡೆದಿದೆ. ಇಲ್ಲಿ ಒಂದು ಸಭೆಯಲ್ಲಿ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಅರ್ಜಿಗಳು ಈಗಾಗಲೇ ಸ್ವೀಕೃತವಾಗಿದ್ದಾವೆ. ಅದರಲ್ಲಿ ಸರ್ಕಾರ ಮಾನದಂಡಗಳಂತೆ ನಾವು ಈಗ ಮುಂದಿನ ದಿನಗಳಲ್ಲಿ ನಮ್ಮ ಜಿ ಬಿ ಎಲ್ ಜನರಲ್ ಬಾಡಿಯಲ್ಲಿ ಚರ್ಚೆ ಮಾಡಿ, ಇದರಲ್ಲಿ ಚರ್ಚೆ ಮಾಡಿ ಫಲಾನುಭವಿಗಳು ನಿಜವಾದ ಫಲಾನುಭವಿಗಳನ್ನು ಗುರುತಿಸಿ ಕೊಡುವಂಥದ್ದು ಅಂತ ಒಂದು ಕೆಲಸವನ್ನು ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಎಲ್ಲ ಸದಸ್ಯರುಗಳು, ಆ ಗ್ರಾಮ ಅಲ್ಲಿನ ಗ್ರಾಮಸ್ಥರುಗಳು ಸಹ ಮುಖಂಡರನ್ನು ಸಹ ವಿಶ್ವಾಸ ತಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುಗಿಸಿ, ಇಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಸರ್ಕಾರಿ ಜಾಗ ಇದಾವೋ, ರಿಸರ್ವ್ ಇದಾವೋ ಅದನ್ನು ಒಂದು ರಿಲೇಷನ್ ಮಾಡಿ ಸರ್ಕಾರಕ್ಕೆ ಸಲ್ಲಿಸಿ, ಸರ್ಕಾರದಿಂದ ನಾವು ಅವರಿಂದ ಬಂದು ಆ ಒಂದು ಜಾಗಗಳನ್ನು ಗುರುತಿಸಿ ನಮ್ಮ ಪಂಚಾಯತಿ ಕೊಟ್ಟಾಗ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನಕ್ಕೆ ಹೆಚ್ಚಿನ ಜನಕ್ಕೆ ಅನುಕೂಲವಾಗುವಂಥ ರೀತಿಯಲ್ಲಿ ನಮ್ಮ ಇವತ್ತು ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಂಡು ಈ ಸಭೆಯನ್ನು ನಾವು ಒಂದು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀವಿ. ಈ ಸಭೆಯಲ್ಲಿ ಯಶಸ್ವಿಯಾಗಿ ನಡೆಸ್ಕೊಳಕ್ಕೆ ಕಾರಣಕರ್ತರಾದಂಥ ನಮ್ಮ ಪಂಚಾಯಿತಿಯ ಪಿ ಡಿ ಆದಂಥ ಸೌಮ್ಯ ಮೇಡಮ್ ಅವರು, ನಮ್ಮ ಕಾರ್ಯದರ್ಶಿಗಳಾದಂಥ ಶ್ರೀನಿವಾಸ್ ಅವರು, ಅದೇ ರೀತಿಯಾಗಿ ನಮ್ಮ ಕಂಪ್ಯೂಟರ್ ಮೇಡಮ್ ಆದ ಮಂಜುಳು ಮೇಡಮ್ ಅವರು, ಎಲ್ಲರ ಸಹಕಾರ, ನಮ್ಮ ಸದಸ್ಯರ ಸಹಕಾರ, ಎಲ್ಲ ಗ್ರಾಮಸ್ಥರ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕಾರ್ಯಕ್ರಮಗಳನ್ನು ಮಾಡಿ ಎಲ್ಲರಿಗೂ ನಿವೇಶನಗಳಂತ ಹಂಚಂಥ ಕೆಲಸ ನಮ್ಮ ಪಂಚಾಯಿತಿಯಿಂದ ವತಿಯಿಂದ ಪ್ರಾಮಾಣಿಕವಾಗಿ ಇದು ಮಾಡ್ತೀವಿ.